ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಸೋಮನಕೊಪ್ಪ ಗ್ರಾಮ ಅಂದ್ರೆ ಕೆರೂರು ಹತ್ತಿರ ಇರ್ತಕ್ಕಂಥ ಖಾನಾಪುರ ಎಸ್ ಕೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾನು ಸೋಮನಕೊಪ್ಪ ಗ್ರಾಮದಲ್ಲಿದ್ದೀನಿ. ಇವತ್ತು ದಿವಸ ರೈತರಿಗೆ ಅತ್ಯಂತ ಮೂಲಭೂತ ಸೌಕರ್ಯ ಏನಪ್ಪಾ ಅಂತಂದ್ರೆ ರೈತರಿಗೆ ಬಹಳ ಎಸೆನ್ಷಿಯಲ್ ಇರೋದೇನಂದ್ರೆ ಬಹಳ ರಸ್ತೆ. ಇವತ್ತು ದಿವಸ ಈ ಸೋಮನಕೊಪ್ಪ ಗ್ರಾಮ ಖುಷ್ಕಿ ಪ್ರದೇಶ ಇರ್ತಕ್ಕಂಥ ಏರಿಯಾ ಅಲ್ಲ, ಇದು ಕಂಪ್ಲೀಟ್ ಆಗಿ ನೂರಕ್ಕೆ ನೂರಷ್ಟು ನೀರಾವರಿಯ ಕ ವ್ಯಾಪ್ತಿಯಲ್ಲಿರ್ತಕ್ಕಂಥ ಗ್ರಾಮ. ಇಲ್ಲಿ ರಸ್ತೆಗಳನ್ನ ಯಾಕೆ ಅವಶ್ಯಕತೆ ಇದೆ ಅನ್ನೋದನ್ನ ಕೇವಲ ಅವರು ಜಮೀನಿಗೆ ನಮ್ಮ ಹೊಲ ನಮ್ಮ ರಸ್ತೆ ಅನ್ಕೊಂಡು ಜಮೀನಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಆಗಿದ್ರೆ ಇಷ್ಟೇ ನಾವು ಈ ಒಂದು ಸುದ್ದಿ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಇಲ್ಲಿ ಶೇಕಡಾವಾರು ತೊಂಬತ್ತರಷ್ಟು ಏನು ಕಬ್ಬು ಬೆಳೆಗಾರರು ಏನು ರೈತರು ಇಲ್ಲಿದ್ದಾರೆ. ಈಗ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಇಂದ ಒಂದು ವ್ಯವಸ್ಥೆ, ಯಾಕಂದ್ರೆ ರೈತರು ಹೋಗೋದು ಬರೋದರ ಸಂಚಾರ ಹೆಚ್ಚಾಗುತ್ತೆ. ಮಳೆಗಾಲ ಮಳೆಗಾಲದಲ್ಲಿ ರಸ್ತೆ ನೀವು ರಸ್ತೆ ನೋಡ್ತಾ ಇದ್ದೀವಿ, ನಾವು ನಮ್ಮ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀವಿ. ಸ್ಕ್ರೀನ್ ಅಲ್ಲಿ ನೋಡಿದ ರಸ್ತೆ ಯಾವುದೇ ಟ್ರ್ಯಾಕ್ಟರ್ಗಳು ಹೋಗಕ್ ಆಗ್ತಾ ಇಲ್ಲ. ನಾಳೆ ಡಿಸೆಂಬರ್ ತಿಂಗಳಲ್ಲಿ ದೀಪಾವಳಿ ಮುಗಿದ ಮೇಲೆ ತಮ್ಮ ರೈತರು ತಾವು ಬೆಳೆದಂತ ಗ್ಯಾಂಗ್ಗಳನ್ನ ಕರ್ಕೊಂಡ್ಬಂದು ಆ ಕಬ್ಬುಗಳನ್ನ ಕಟಾವು ಮಾಡಿ ಕಬ್ಬುಗಳನ್ನ ಹೊರಗೆ ಹಾಕೋ ದೊಡ್ಡ ದುರಂತ ಆಗಿದೆ. ಅದಕ್ಕೆ ನಾನು ವಿನಂತಿಸ್ಕೊಳ್ಳೋದು ಏನಿದು ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತೀರಿ, ಕರ್ನಾಟಕ ಗಣ ಸರ್ಕಾರ ಅಭಿವೃದ್ಧಿ ಅಂತ ಹೇಳ್ತೀರಿ, ಏನು ಅಭಿವೃದ್ಧಿ ಇದೆ? ಇದನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ರೈತರ ಪರಿಸ್ಥಿತಿ ಇವತ್ತು ದಿವಸ ತಮ್ಮ ಹೊಲಕ್ಕ ಹೋಗಿ ಬರೋದು ಬಹಳ ಕಷ್ಟ ಆಗೈತಿ. ಜೊತೆಗೆ ತಮ್ಮ ಕಬ್ಬುಗಳನ್ನ ಹೆಂಗ್ ಹೊರಗೆ ದಾಡ್ಸೋದು ಫ್ಯಾಕ್ಟ್ರಿಗೆ ಅನ್ನೋ ದೊಡ್ಡ ಆಗಿದೆ.
ಮನಿ ಅದಾವ,
ಇವತ್ತು ರೈತರು ತಮ್ಮ ಹೊಲಕ್ಕೆ ಹೋಗೋದು ಬಹಳ ಕಷ್ಟ ಆಗೈತಿ. ಅದಕ್ಕೆ ನಾನು ಹೇಳೋದು, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಬರ್ತಕ್ಕಂಥ ನಮ್ಮ ಹೊಲ ನಮ್ಮ ರಸ್ತೆ ಅನ್ಕೊಂಡು ಇಲ್ಲಿ ರಸ್ತೆಯನ್ನು ತತ್ಕ್ಷಣವಾಗಿ ರಸ್ತೆಗಳನ್ನ ಸುಧಾರಣೆ ಮಾಡ್ಬೇಕು. ಇಲ್ಲಕಂದ್ರ ಶಾಸಕ ಶಾಸಕರ ಅನುದಾನದಲ್ಲಿ, ಶಾಸನಬದ್ಧ ಅನುದಾನದಲ್ಲಿ ಆಗಿರ್ಬೋದು, ಸಂಸದರ ಅನುದಾನದಲ್ಲಿ ಆಗಿರ್ಬೋದು, ಜಿಲ್ಲಾ ಪಂಚಾಯತ ಮತ್ತು ತಾಲೂಕ್ ಪಂಚಾಯತ ಈ ಒಂದು ರೈತರಿಗೆ ಜಮೀನಿಗೆ ಹೋಗ್ಲಿಕ್ಕೆ ಮತ್ತು ತಮ್ಮ ವಹಿವಾಟುಗಳನ್ನು ಸಾಗಾಟೆ ಮಾಡೋದಕ್ಕೆ ಇವತ್ತು ದಿವಸ ಬಹಳ ಕಷ್ಟವನ್ನು ಎದುರಿಸ್ತಾ ಇದ್ದಾರೆ ರೈತರು. ಒಂದ್ ಗಾಡಿ ಬರೋಂಗಿಲ್ಲ. ನಾಳೆ ಕಬ್ಬಿನ ಗಾಡಿ ಸಿಕ್ಕೊಂದು ಅಂದ್ರ ಒಂದ್ ಗಾಡಿನ ಹೊರ ಬರಕ್ಕಾಗುದಿಲ್ಲ. ಅಂತ ಪರಿಸ್ಥಿತಿ ಇರುವಾಗ ತತ್ಕ್ಷಣವಾಗಿ ಜನಪ್ರತಿನಿಧಿಗಳು ಈ ಸೋಮನಕೊಪ್ಪ ಗ್ರಾಮದ ರಸ್ತೆಗಳು, ಇದೇ ಒಂದೇ ರಸ್ತೆ ಅಂತ ಹೇಳ್ತಾ ಇಲ್ಲ, ರೈತರ ಜಮೀನಿಗೆ ಹೋಗುವಂತ ಯಾವುದೇ ರಸ್ತೆಗಳನ್ನ ಒಂದ್ಸಲ ತತ್ಕ್ಷಣ ಬಂದು ಪರಿಶೀಲನೆ ಮಾಡಿ ಇಲ್ಲಿ ರೈತರ ಸಮಸ್ಯೆನ ಸ್ಪಂದಿಸಬೇಕು. ಒಂದು ವೇಳೆ ಇದನ್ನೇನಾದ್ರು ಕಡೆಗಣಿಸಿದ್ರೆ ಇಲ್ಲಿ ಸೋಮನಕೊಪ್ಪ ಗ್ರಾಮಸ್ಥರು ಉಗ್ರ ಪ್ರತಿಭಟನೆ ಮಾಡಿ ಮುಂದೊಂದು ದಿನಮಾನದೊಳಗ ನಿಮ್ಮೆಲ್ಲ ಸರ್ಕಾರದ ವಿರುದ್ಧ, ಕಾರ್ಯಾಂಗದ ವಿರುದ್ಧ, ನಿಮ್ಮ ನಿಮ್ಮ ವಿರುದ್ಧವಾಗಿ ದೊಡ್ಡ ಒಂದು ಪ್ರತಿಭಟನೆ ಮಾಡೋದಾಗ್ಲಿ ಈಗ ಪೂರ್ವಭಾವಿಯಾಗಿ ನಿಮಗೆಲ್ಲ ಎಚ್ಚರಿಸ್ತಾ ಇದ್ದಾರೆ.
ಎಂಟು ಹತ್ತು ಮನಿ ಅದಾವ, ಎಂಟು ಹತ್ತು ಮನಿ ಇದಾವೆ ಇಲ್ಲಿ.
ಚಾಣಕ್ಯ ನ್ಯೂಸ್ ಚಾಣಕ್ಯ ನ್ಯೂಸ್ ಒಂದು ಇವತ್ತು ದಿವಸ ಕಳಕಳಿ ಏನಪ್ಪಾ ಅಂತಂದ್ರೆ, ಇಲ್ಲಿ ಸುಮಾರು ಕೇವಲ ಗ್ರಾಮದಲ್ಲಿ ವಾಸ ಅಂತ ಅಷ್ಟೇ ಅಲ್ಲ, ಇಲ್ಲಿ ರಾತ್ರಿ ಹಗಲು ಹತ್ತು ಹದಿನೈದು ಕುಟುಂಬಗಳಲ್ಲಿ ಭೂಮಿಯಲ್ಲಿ ವಾಸ ಮಾಡ್ತಾರೆ ನಮ್ಮ ರೈತರು. ಕೇವಲ ಊರಿನಲ್ಲಿ ವಾಸ ಅಂತಲ್ಲ, ತಮ್ಮ ದನ ಕರಗಳನ್ನು ಕಟ್ಟಿಕೊಂಡು ಭೂಮಿಯಲ್ಲಿ ವಾಸ ಮಾಡ್ಕೊಂತ ಮುದುಕರು, ವಯೋವೃದ್ಧರು ಇವತ್ತು ದಿವಸ ತಮ್ಮ ಜಮೀನಿಗೆ ಮತ್ತು ಊರಿಗೆ ಬರ್ಲಿಕ್ಕೆ ಹೋಗಿ ಸಂಚಾರ ಆಗೋದಕ್ಕೆ ಬಹಳ ಎಲ್ಲ ರಸ್ತೆ ಹದಗೆಟ್ಟಿದೆ. ತತ್ಕ್ಷಣವಾಗಿ ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತ ಭವನ ಎಚ್ಚೆತ್ತುಕೊಂಡು ಈ ರಸ್ತೆಯನ್ನು ಸುಧಾರಣೆ ಮಾಡಲಿಲ್ಲ ಅಂದ್ರೆ ಮುಂಬರುವ ದಿನದಲ್ಲಿ ಸೋಮನಕೊಪ್ಪ ಗ್ರಾಮಸ್ಥರು, ರೈತರು ಬಹಳಷ್ಟು ಉಗ್ರವಾಗಿ ನಿಮ್ಮನ್ನ ಕಚೇರಿಗೆ ಬಂದು ನಿಮ್ಮ ವಿರುದ್ಧ ಒಂದು ಪ್ರತಿಭಟನೆ ಮಾಡುವಂತ ಲಕ್ಷಣಗಳ ಕ- ಕಾಣ್ತಾ ಇದೆ. ಅದಕ್ಕೆ ಆ ಅತಾಚೂರ್ಯ ಘಟನೆಗಳೇ ನಡೀಬಾರದು ಅನ್ನುವಂಥ ದೂರದೃಷ್ಟಿಯಿಂದ ಚಾಣಕ್ಯ ನ್ಯೂಸ್ ಮುಂಜಾಗ್ರತವಾಗಿ ಈಗ ತಮಗೆ ಅವಕಾಶ ಇದೆ. ಡಿಸೆಂಬರ್ ಅನ್ನೋದ್ರೊಳಗಾಗಿ, ಸೆಪ್ಟೆಂಬರ್, ಅಕ್ಟೋಬರ್, ಡಿಸೆಂಬರ್ ಆ ನಿಮ್ಮ ಕಾಲಾವಕಾಶ, ಡಿಸೆಂಬರ್ ಅನ್ನೋದು ಕಾಲಾವಧಿಯೊಳಗೆ ಈ ರಸ್ತೆನ ಮಾಡ್ಬೇಕಂತಂದು ಎಲ್ಲ ಸೋಮನಕೊಪ್ಪ ಗ್ರಾಮಸ್ಥರ ಪರವಾಗಿ ಚಾಣಕ್ಯ ನ್ಯೂಸ್ ವರದಿ ಮಾಡಿದೆ. ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನರಗೊಪ್ಪ. ನಮಸ್ಕಾರ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.